ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದೊಡ್ಡ ಸತ್ಯ ರಿವೀಲ್ ಆಗ್ತದೆ. ಹಾಗಿದ್ರೆ ಇಲ್ಲಿ ಕರ್ಣನ ನೋಡ್ಬಿಟ್ಟಿದ್ದಾರೆ. ಈ ಕಡೆ ಸ್ವಂತ ಅಮ್ಮ ರಾಧಾ ಟೀಚರ್ ಜೊತೆಗೆ ಇಲ್ಲಿ ಬರ್ಡೇ ಪಾರ್ಟಿಲಿ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಸಾಹಿತ್ಯನ ಪ್ರೀತಿ ಮಾಡೋಕೆ ಶುರು ಮಾಡ್ತಿದ್ದಾನೆ ಕರ್ಣ, ಅಥವಾ ಸಾಹಿತ್ಯಗೆ ಗಂಡು ಸಿಕ್ಕೇ ಬಿಡ್ತಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದರೆ ಈ ಸಂಭ್ರಮನ ಹಾಳು ಮಾಡಬೇಕು, ಇಲ್ಲಿ ಅನಾಹುತ ಮಾಡಬೇಕು ಅಂತಾನೆ, ಅಪಶಕುನ ಮಾಡಬೇಕು ಅಂತಾನೆ ಇಲ್ಲಿ ಚಿಕ್ಕಪ್ಪ ವೆಂಕಟೇಶ್ವರು ಇಲ್ಲಿಗೆ ಬಂದಿದ್ದಾರೆ. ಆದರೆ ಇದರ ಸುಳಿವು ಮನೆಯವ್ರಿಗೆ ಏನೋ ಮಾಡ್ತಿದ್ದಾರೆ ಅಂತ. ಆದರೆ ಇಲ್ಲಿ ಕರ್ಣನ ಮನೆಯವ್ರಿಗೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ ಇವರು ಇಂಥ ಕೆಲಸ ಮಾಡೋಕೆ ಬಂದಿದ್ದಾರೆ ಅಂತ. ಈ ಕಡೆ ಕೇಕನ್ನು ಬೀಳ್ಸಿದ್ದೆ ಅರುಂಧತಿಯವರು ತಮ್ಮ ಮಗನಿಗೆ ಪ್ರೀತಿಯಿಂದ ಮಾಡಿರೋ ಕೇಕನ್ನು ಹಾಳು ಮಾಡಿಸ್ಬಿಡ್ತಾರೆ ಈ ಕಡೆ ವೆಂಕಟೇಶ್ವರು. ಇದನ್ನು ನೋಡ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಅರುಂಧತಿ ಅವ್ರಿಗಂತೂ ತುಂಬಾ ನೋವಾಗುತ್ತೆ. ಈ ಕಡೆ ನನ್ನ ಹೆಂಡತಿ ತನ್ನ ಮಗನಿಗೆ ಪ್ರೀತಿಯಿಂದ ಮಾಡಿದ ಕೇಕನ್ನು ಹಾಳು ಮಾಡಿಬಿಟ್ರಲ್ಲಿ ಅಂತಿದ್ರೆ ನಾನೇನು ಬೇಕು ಬೇಕು ಅಂತ ಮಾಡಿದ್ನ, ಡ್ಯಾಶ್ ಹೊಡಿತು ಬಿದ್ದೋಯ್ತಪ್ಪ, ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ಅಂತಾಗ ಇಲ್ಲ ಇಲ್ಲ ನೀವು ಬೇಕು ಅಂತಾನೆ ಮಾಡಿದಿರಾ ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ರಾಜೇಂದ್ರ ಅವರು. ಹಾಗೆ ಅವರ ತಂಗಿ ವನಜ್ ಅವ್ರು ಕೂಡ ಏನ್ರಿ ಹೇಳ್ತಿದ್ರ, ನಿಮ್ಮಂಥ ಚೀಪ್ ಬುದ್ಧಿ ಹಾಗೆ ಹೇಗೆ ನಾವು ಗೊತ್ತಿಲ್ಲ, ನಾವೇನು ಚಿಲ್ಲರೆ ಜನ ಅಲ್ಲ, ನೀವು ಬೇಕಿದ್ರೆ ಚಿಲ್ಲರೆ ಜನ ಆಗಿರ್ತೀರಾ ಅಂತ ವೆಂಕಟೇಶ್ ಅವ್ರು ಕೂಡ ದಬಾಯಿಸಿ ಮಾತಾಡ್ತಿದ್ದಾರೆ. ಜಗಳ ಮಾಡ್ಕೋಬೇಡಿ, ನಾವು ಅವ್ರನ್ನ ಕರೆದಿರೋದೆ ಒಳ್ಳೇದಕ್ಕೆ, ನಾವು ಕರೆದಿದ್ದೀವಿ ಅಂತ ಅವ್ರು ಬಂದಿದ್ದಾರೆ, ಮತ್ತೆ ಗಲಾಟೆ ಮಾಡಿಕೊಂಡು ಡಿಸ್ಟರ್ಬ್ ಆಗೋದು ಬೇಡ ಅಂತ ಅರುಂಧತಿಯವರೇ ಸುಮ್ಮನೆ ಪಡಿಸ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ಅಷ್ಟು ಪ್ರೀತಿಯಿಂದ ನಿನ್ನ ಕೈಯಾರೆ ಎಲ್ಲನೂ ಕೂಡ ಮಾಡಿದ್ರೆ ಅದೀಗ ಹಾಳಾಗೋಯ್ತಲ್ಲ ಅಂದಾಗ ಖಂಡಿತ ನೋವಾಗ್ತದೆ, ಆದರೆ ಆ ರೀತಿ ಏನಿಲ್ಲ, ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಅರುಂಧತಿಯವರು ಸಮಾಧಾನ ಮಾಡ್ತಾರೆ. ನಂತರ ಈ ಕಡೆ ವೆಂಕಟೇಶ್ವರು ಹೋ ಇವ್ರು ಪ್ರೀತಿಯಿಂದ ಕೈಯಿಂದ ಮಾಡಿರೋ ಕೇಕ ಇದು ಅಂತ ಹೇಳಿ ವ್ಯಂಗ್ಯ ಮಾಡಿ ಮಾತಾಡ್ತಿದ್ದಾರೆ. ನಂತರ ಇದೆಲ್ಲ ಆಗುತ್ತೆ. ನಂತರ ಈ ಕಡೆ ರಾಜೇಂದ್ರ ಅವರು ಒಂದು ಐದು ನಿಮಿಷ ಗೆಸ್ಟ್ಸ್ನೆಲ್ಲ ಕೇಕ್ ಕಟ್ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳ್ತೀನಿ, ಅವರು ಕೂಡ ವೆಯ್ಟ್ ಮಾಡ್ತಾರೆ, ಆದಷ್ಟು ಬೇಗ ಒಂದು ಕೇಕನ್ನು ರೆಡಿ ಮಾಡ್ಕೊಂಡು ತೊಗೊಂಡು ಬನ್ನಿ ಅಂತ ಹೋಟೆಲ್ ಅವ್ರಿಗೆ ಆರ್ಡರ್ ಕೊಡ್ತಾರೆ. ಸರಿ ಆಯಿತು ಅಂತ ಅವ್ರು ಹೋಗ್ತಾರೆ. ನಂತರ ಇದೆಲ್ಲ ಆಗ್ತಿದ್ರೆ ಈ ಕಡೆ ರಾಜೇಂದ್ರ ಅವರು ಹಾಗೆ ಅರುಂಧತಿಯವರು ಇರಬೇಕಿದ್ರೆ ಅವರ ಕ್ಲೋಸೆಸ್ಟ್ ಫ್ರೆಂಡ್ ಬಿಸ್ನೆಸ್ ಮ್ಯಾನ್ ಅಲ್ಲಿಗೆ ಬಂದಿದ್ದಾರೆ. ಅವರ ಮಗ ಮತ್ತು ಅವ್ರ ಹೆಂಡತಿ ಜೊತೆ ಅವರನ್ನು ಪರಿಚಯ ಮಾಡಿಕೊಡ್ತಾರೆ. ಜೊತೆಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಆಗಿದೆ, ಹಾಗೆ ಬಾಡಿ ಡ್ರೆಸ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೊಗಳುತ್ತಿದ್ದಾರೆ. ಜೊತೆಗೆ ಕರ್ಣ ಎಲ್ಲಿ ಹಾಗೆ ಹೀಗೆ ಅಂತ ಕೇಳಿದಾಗ ಅವ್ನ ಫ್ರೆಂಡ್ಸ್ ಜೊತೆ ಮಾತಾಡ್ತಿದ್ದಾನೆ, ಬರ್ತಾರೆ ಅಂತ ಹೇಳ್ತಾರೆ. ಆದರೆ ಆ ಕಡೆ ನಳಿನ ಮತ್ತು ಗಿರೀಶ್ಮಾ ಇಬ್ಬರು ಕೂಡ ಜ್ಯೂಸ್ ಕುಡಿತಾ ಇದ್ರೆ ಕರ್ಣ ಅಲ್ಲಿಗೆ ಹೋಗ್ತಾರೆ. ಕರ್ಣ ಹೋಗಿದ್ದೆ ಏನು ಜ್ಯೂಸ್ ಕುಡಿತಿದ್ರ, ತುಂಬ ಚೆನ್ನಾಗಿ ಜ್ಯೂಸ್ ಕುಡೀರಿ, ಆದರೆ ಅದಕ್ಕೆ ಏನೇನು ಮಿಕ್ಸ್ ಆಗಿದೆ ಗೊತ್ತಾ ಅಂತ ಹೇಳಿ ಅವ್ರು ಮಾಡಿದಾಗೆ ನಾನು ಮಾಡಿದ್ದೀನಿ ಅಂತ ಅವರಲ್ಲಿ ಭಯ ಹುಡ್ಸೋಕೆ ಶುರು ಮಾಡ್ಕೋತಾರೆ. ಈ ಕಡೆ ಗ್ರೀಷ್ಮ ಮತ್ತು ನಳಿನ ಹೆದರ್ಕೋತಾ ಇದ್ರೆ ತುಂಬ ಹೆದರ್ಕೋಬೇಡಿ, ಅದಕ್ಕೆ ತುಂಬ ಏನೇನೋ ಮಿಕ್ಸ್ ಮಾಡಬೇಕಾಗಿದೆ, ಅದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಎಲ್ಲ ನೋಡಿಕೊಂಡು ಮಾಡಿಕೊಂಡು ಯಾವಾಗ ಬೇಕು ಆಗ ಮಿಕ್ಸ್ ಮಾಡ್ತೀನಿ ಅನ್ನೋ ಚೋಕನ್ನ ಕೊಟ್ಟು ಅಲ್ಲಿಂದ ಹೋಗ್ತಿದ್ರೆ, ಅಮ್ಮ ಖಂಡಿತ ಕರ್ಣ ಏನೇನೋ ಮಿಕ್ಸ್ ಮಾಡಿಬಿಡ್ತಾನಮ್ಮ, ಏನು ಮಾಡೋದು ಅಂತಿದ್ರೆ ಈ ಕಡೆ ನಳಿನವರು ನಾವು ಮನೆಗೆ ಹೋಗೋ ತನಕ ಏನೂ ಇಲ್ಲಿ ಕುಡಿಯೋದು ಬೇಡ, ತಿನ್ನೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ಈ ಕಡೆ ಕರ್ಣನ ಬಂದಿರತಕ್ಕಂಥ ಗೆಸ್ಟು ಅವರ ಮಗ ಮತ್ತು ಹೆಂಡತಿ ಜೊತೆ ಬಂದು ಕರ್ಣನ ಭೇಟಿ ಮಾಡಿ ಮಾತಾಡ್ತಿದ್ದಾರೆ. ಈ ಕಡೆ ಅವರ ತಂದೆ ರಾಜೇಂದ್ರ ಅವರು ಕೂಡ ಇಲ್ಲಿ ಕರ್ಣಂಗೆ ಅವ್ರು ಯಾರು ಅನ್ನೋದನ್ನು ಪರಿಚಯ ಮಾಡಿಕೊಡ್ತಿದ್ದಾರೆ. ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಫ್ರೆಂಡ್ ಈ ಕರ್ಣ ಯಾರು ಅಂತ ಗೊತ್ತಾ, ಫೇಮಸ್ ಬಿಸ್ನೆಸ್ ಮ್ಯಾನ್, ಅವ್ನು ತುಂಬಾ ಚೆನ್ನಾಗಿ ಬಿಸ್ನೆಸ್ ಎಲ್ಲ ಹ್ಯಾಂಡಲ್ ಮಾಡ್ತಾನೆ ಅಂತಂದರೆ ಯಾರೂ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆ ಹೊಸ ವ್ಯಕ್ತಿ ಕೂಡ ಅವ್ರನ್ನ ನೋಡದೆ ಇಲ್ಲಿ ಕರ್ಣ ಸಾಹಿತ್ಯನ ನೋಡ್ತಿದ್ದಾರೆ. ಈ ಕಡೆ ಸಾಹಿತ್ಯನ ನೋಡ್ತಿದ್ದಾಗೆ ನಮ್ಗೆ ಅನ್ಸುತ್ತೆ ಕರ್ಣ ಸಾಹಿತ್ಯ ಕಡೆನೇ ನೋಡ್ತಿದ್ರೆ ಈ ಕಡೆ ಏನು ಪ್ರೀತಿ ಆಗ್ತಿದ್ಯಾ ಅಂತ. ಖಂಡಿತ ಇಲ್ಲ. ಇಲ್ಲಿ ಬಂದಿರತಕ್ಕಂಥ ಹುಡುಗಂಗೆ ಸಾಹಿತ್ಯ ಕೊಟ್ಟು ಮದುವೆ ಮಾಡಿಸಿದ್ರೆ ಹೇಗೆ ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಸಾಹಿತ್ಯನ ನೋಡ್ತಿದ್ದಾರೆ. ನಂತರ ತಮ್ಮ ಬರ್ತಾರೆ, ಏನಣ್ಣ ನೀನು ನೋಡ್ತಿರೋ ರೀತಿನೇ ಬೇರೆ ಇದೆ, ನೀನು ಕಣ್ಣನ ಆ ಕಡೆ ಈ ಕಡೆ ಅಲಗಾಡಿಸ್ದೆ ಸಾಹಿತ್ಯ ಕಡೆನೇ ನೋಡ್ತಿದ್ಯಾ ಅಂತ ಹೇಳ್ತಿದ್ದಾರೆ ಭರತ್. ಅದು ಹಾಗಲ್ಲ, ಸಾಹಿತ್ಯ ಅವ್ರ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ದೆ, ಅವ್ರನ್ನ ಮದುವೆ ಮಾಡಿಸ್ಬೇಕು ಅಂತ ಹೇಳಿ ಕರ್ಣ ಹೇಳ್ತಾರೆ. ನಂತರ ಇಲ್ಲಿ ಭರತ್ ಹೋಗಿ ಸ್ವರೂಪ್ ಹತ್ರ, ನೀವು ನನ್ನ ಅಣ್ಣ ನಿಮ್ಮ ಮನೇಲಿದ್ದಾಗ ತುಂಬ ಚೆನ್ನಾಗಿ ನೋಡಿಕೊಂಡು ಹೆಲ್ಪ್ ಮಾಡಿದ್ರಂತೆ, ನಿಮಗೆ ತುಂಬಾ thanks ಅಂತ ಹೇಳ್ತಿದ್ರೆ. ಕರ್ಣ ತುಂಬ ಒಳ್ಳೆಯ ಹುಡುಗ, ಅವನು ಒಳ್ಳೆಯವನು ಅಂತ ಗೊತ್ತಾದ್ಮೇಲೆ ಅವನಿಗೆ ಹೆಲ್ಪ್ ಮಾಡದೆ ಇರೋಕೆ ಹೇಗೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ನನ್ನ ಅಣ್ಣ ತುಂಬ ಅಂದರೆ ತುಂಬ ಒಳ್ಳೆಯವನು ಅಂತ ಹೇಳ್ತಿದ್ದಾರೆ, ಆದರೆ ನಮ್ಮನೆಯವ್ರಿಗೆ ಅದು ಗೊತ್ತಿಲ್ಲ ಅಂತ ಕೂಡ ಇಲ್ಲಿ ಹೇಳೋಕೆ ಮುಂದಾಗ್ತಿದ್ದಾನೆ ಸ್ವರೂಪ್. ಇತ್ತ ಎಲ್ಲ ಆಗ್ತಾ ಇದ್ರೆ ಆ ಕಡೆ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಎಲ್ಲ ಆಗಿದೆ. ಈ ಕಡೆ ವನಜವರ ಮಗಳು ಸಂಚನಾನ ಕೂಡ ಇಲ್ಲಿ ಕರ್ಕೊಂಡು ಬಾ ಕರ್ಣನ ಅಂತ ಹೇಳಿ ಅರುಂಧತಿಯವರು ಕಳಿಸಿದ್ದಾರೆ. ಅಲ್ಲಿ ಅತ್ತೆ ಕರೀತಿದ್ದಾರೆ, ಕೇಕ್ ಕಟ್ ಮಾಡ್ಬೇಕಂತ ಬಾ ಕರ್ಣ ಅಂತ ಹೇಳಿ ಕರ್ಕೊಂಡು ಬರ್ತಿದ್ದಾಳೆ. ಆದರೆ ಇಲ್ಲಿ ವನಜವ್ರಿಗೆ ಗೊತ್ತಾಗ್ತದೆ ಈ ವೆಂಕಟೇಶ್ ಬೇಕು ಬೇಕು ಅಂತಾನೆ ಇದೆಲ್ಲ ಮಾಡ್ತಿದ್ದಾನೆ, ಏನೋ ಇಂಟೆನ್ಷನ್ ಇಟ್ಕೊಂಡೇ ಬಂದಿದ್ದಾನೆ, ಏನೋ ಮಾಡಬಹುದು ಅಂತ ಕೂಡ ಅವ್ರಿಗೆ ಅನ್ನಿಸ್ತದ. ಜೊತೆಗೆ ಈ ಕಡೆ ತನ್ನ ಮಗನ ಫೋಟೋ ಇಟ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ನನ್ನ ಮಗನ ಹುಟ್ಟುಹಬ್ಬದ ದಿನ ಎದುರುಗಡೆ ಬಂದು ವಿಶ್ ಮಾಡಬೇಕು ಅಂತ ಪ್ರತಿ ವರ್ಷ ಆಸೆ ಪಡ್ತೀನಿ, ಆದರೆ ಒಮ್ಮೆ ಕೂಡ ನಾನು ನಿನ್ನ ಬರ್ಡೇನ ಮಿಸ್ ಮಾಡ್ಕೊಂಡಿಲ್ಲ, ಪ್ರತಿ ಬಾರಿ ಬಂದು ನಿನ್ನ ಮುಖ ನೋಡಿ ಗಿಫ್ಟನ್ನ ತೊಗೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ರಾಧಾ ಅವರು ಕಣ್ಣೀರು ಹಾಕಿ ತಮ್ಮ ಮಗನ ಫೋಟೋ ಇಟ್ಕೊಂಡು ಮಾತಾಡ್ತಿದ್ದಾರೆ. ಅವರು ಹಳೆಯ ದಿನಗಳನ್ನು ನೆನಪು ಮಾಡ್ಕೋತಿದ್ದಾರೆ. ನಿಜ ಹೇಳಬೇಕು ಅಂದರೆ ರಾಧಾ ಅವರು ಆಲ್ರೆಡಿ ಕರ್ಣನ ನೋಡಿದ್ದಾರೆ. ಅದಕ್ಕೆ ಅವತ್ತು ಹಾಸ್ಪಿಟಲಲ್ಲಿ ಕರ್ಣನ ಅಂತ ಅನ್ಕೋತಿದ್ದಾಗೆ ಹೋದರು, ಬೇರೆಯವರು ಇದ್ದಿದ್ರಿಂದ ಅವ್ರಿಗೆ ನಿರಾಳ ಆಯಿತು. ಇವಾಗ ನಮ್ಗೆ ಅರ್ಥ ಆಗ್ತಿದೆ ಯಾಕೆ ಅವತ್ತು ನಿರಾಳ ಆಯಿತು ಅವ್ರಿಗೆ ಅಂತ. Because ಅವರು ಯಾವತ್ತೂ ಕರ್ಣ ನೋಡಿದ್ದಾರೆ. ಪ್ರತಿ ವರ್ಷ ಅವರು ಬಿಟ್ಟು ಹೋದಾಗಿಂದ ಕರ್ಣನ ಬರ್ಡೇ ದಿನ ಹೋಗ್ತಾರೆ, ಗಿಫ್ಟ್ ತೊಗೊಂಡು ಹೋಗ್ತಾರೆ, ಬಟ್ ಗಿಫ್ಟ್ ಕೊಡೋದಿಲ್ಲ, ಮನೆಗೆ ವಾಪಸ್ ತೊಗೊಂಡು ಬರ್ತಾರೆ. ಕರ್ಣ ಕೇಕ್ ಕಟ್ ಮಾಡೋದು ಎಲ್ಲ ಸೆಲೆಬ್ರೇಷನ್ನ ಕಣ್ ತುಂಬಿಸ್ಕೊಂಡಿದೆ. ಕರ್ಣನ್ಗೆ ಗೊತ್ತಾಗದೆ ಹಿಂದಿನ ವರ್ಷದ ತನಕ ಕೂಡ ಹೋಗಿ ಬಂದಿದ್ದಾರೆ ಅವರು, ಕರ್ಣನ ನೋಡಿದ್ದಾರೆ. ಹಾಗಾಗಿ ಕರ್ಣ, ನಾನು ನಿನ್ನ ನೋಡಿದ್ದೀನಿ, ಪ್ರತಿದಿನ ಪ್ರತಿ ಕ್ಷಣ ನಾನು ನಿನಗೆ ವಿಶ್ ಮಾಡೋಕೆ ಬರ್ತಾ ಇದ್ದೆ, ಆದರೆ ನಿನ್ನ ಕಣ್ಗಳಿಗೆ ಕಾಣಿಸ್ಕೋತಿರ್ಲಿಲ್ಲ. ನನ್ನ ಮಗನ ನೋಡಬೇಕು, ಮಾತಾಡಬೇಕು, ಮನ್ಸಾರೆ ವಿಶ್ ಮಾಡಬೇಕು ಅನ್ಸುತ್ತೆ, ಆದರೆ ಅಂಥ ಪರಿಸ್ಥಿತಿಲಿ ನಾನಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಆದರೆ ಇನ್ನು ಮುಂದೆ ನನ್ನಿಂದ ನಿನ್ನನ್ನು ನೋಡದೆ ಮಾತಾಡದೆ ಇರೋಕೆ ಆಗ್ತಿಲ್ಲ ಅಂತ ಹೇಳಿ ಈ ಬಾರಿ ಕೂಡ ಗಿಫ್ಟ್ ತಗೊಂಡು ಕರ್ಣನ ಬರ್ಡೇಗೆ ಹೋಗೋಕೆ ರೆಡಿ ಆಗ್ತಿದ್ದಾರೆ ಇಲ್ಲಿ ರಾಧಾ ಟೀಚರ್. ಈ ಕಡೆ ಕರ್ಣನ ಅಮ್ಮ ನೋಡಿದಾಗಿದೆ, ಬಟ್ ಕರ್ಣ ಮಾತ್ರ ತನ್ನ ಅಮ್ಮ ಯಾರು ಅನ್ನೋದನ್ನ ಇನ್ನೂ ಕೂಡ ನೋಡಿಲ್ಲ. ಜೊತೆಗೆ ಅಲ್ಲಿ ರಾಧವರು ಪ್ರತಿ ವರ್ಷ ಹೋಗ್ತಾ ಇದ್ರು ಅನ್ನೋ ವಿಷಯ ಅಲ್ಲಿ ರಾಜೇಂದ್ರ ಅವ್ರಿಗೂ ಕೂಡ ಇನ್ನೂ ಕೂಡ ಗೊತ್ತಿಲ್ಲ. ನಂತರ ಟೈಮ್ ಆಗಿದೆ. ಇಲ್ಲಿ ಅರುಂಧತಿಯವರು ಹಾಗೆ ಅವರ ಯಜಮಾನರು ರಾಜೇಂದ್ರ ಅವರು ಬರ್ಡೇ ಒಂದು ಫಂಕ್ಷನ್ ಹಾಲಲ್ಲಿ ಇದ್ದಾರೆ. ಜೊತೆಗೆ ಕರ್ಣ ಎಲ್ಲಿ ಅಂತ ಹುಡುಕ್ತಿದ್ರೆ ಸಿಂಚನನ ಕಳ್ಸಿದ್ದೀನಿ ಬರ್ತಾರೆ ಅಂತ ಹೇಳ್ತಾರೆ. ಎಲ್ಲ ಕೂಡ ಜನಗಳು ಸೇರಿದ್ದಾರೆ. ಈ ಕಡೆ ಕರ್ಣನ ಕೂಡ ಸಿಂಚನ ಕರ್ಕೊಂಡು ಬರ್ತಾಳೆ. ಈ ಕಡೆ ಕರ್ಕೊಂಡು ಬರ್ತಿದ್ದಾಗೆ ಎಲ್ಲರೂ ಕೂಡ ಚಪ್ಪಾಳೆ ಬಡಿತಿದ್ದಾರೆ. ನಂತರ ಇಲ್ಲಿ ಕರ್ಣ ತನ್ನ ಅಮ್ಮನ ಹಗ್ ಮಾಡಿ, ಇವತ್ತು ಇಷ್ಟೆಲ್ಲ ಡೆಕೋರೇಷನ್ ಆಗಿದೆ ಅಂದರೆ ಎಲ್ಲದಕ್ಕೂ ಕೂಡ ನನ್ನಮ್ಮ ಕಾರಣ. ಹೂವಿಂದ ಹಿಡಿದು ಮೆನು ತನಕ ನನ್ನಮ್ಮನೇ ಮಾಡಿರೋದು. ನನ್ನಮ್ಮ ನನ್ನ ಬಗ್ಗೆ ತುಂಬಾ ಕೇರ್ ಮಾಡ್ತಾರೆ, ತುಂಬಾ ಪ್ರೀತಿ ಮಾಡ್ತಾರೆ. ಆಕೆನೇ ನನ್ನ ಲೈಫ್ ಹಾಗೆ ಹೀಗೆ ಅಂತ ಹಾಡಿ ಹೊಗಳ್ತಾ ಇದ್ದಾರೆ. ಜೊತೆಗೆ ಇನ್ನೊಬ್ಬರನ್ನ ಕೂಡ ಇವತ್ತು ನಾನು ಸ್ಮರಿಸಲೇಬೇಕು, thanks ಹೇಳಲೇಬೇಕು ಅಂತ ಹೇಳ್ತಿದ್ದಾರೆ. ಇವತ್ತು ನಾನು ಇವತ್ತು ಬರ್ಡೇ ಮಾಡ್ಕೋತಾ ಇದ್ದೀನಿ, ಇವತ್ತು ನಿಮ್ಮ ಮುಂದೆ ಇದ್ದೀನಿ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣ ನನ್ನ ಜೀವ ಉಳಿಸಿದ ದೇವತೆ ಸಾಹಿತ್ಯ ಅಂತ ಹೇಳಿ ಹೇಳ್ತಿದ್ದಾರೆ. ಸಾಹಿತ್ಯವರು ಅವತ್ತು ನನ್ನ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ದೇ ಇದ್ದಿದ್ರೆ, ನನ್ನ ಬದುಕಿಸ್ತಾ ಇದ್ದಿದ್ರೆ ಇವತ್ತು ಖಂಡಿತವಾಗ್ಲೂ ನಾನು ನಿಮ್ಮ ಮುಂದೆ ಈ ರೀತಿ ಮಾತನಾಡೋಕೆ ಸಾಧ್ಯ ಆಗ್ತಾನೆ ಇರಲಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕ ಸಾಹಿತ್ಯಕ್ಕೆ ಮುಜುಗರ ಆಗ್ತದೆ. ಎಲ್ಲರೂ ಕೂಡ ದೊಡ್ಡ ಚುಪಾಳೆನ ಬಡೀತಿದ್ದಾರೆ. ವೆಂಕಟೇಶ್ ಅವರು ಹುರ್ಕೋತಾ ಇದ್ದಾರೆ. ನಂತರ ಕೇಕ್ ಕಟ್ ಮಾಡೋ ಸಮಯ ಬರುತ್ತೆ. ಕರ್ಣ ಕೇಕ್ ಕಟ್ ಮಾಡ್ತಾನೆ. ಎಲ್ರಿಗೂ ಕೂಡ ಕೇಕನ್ನ ಕೂಡ ತಿನ್ನಿಸ್ತಿದ್ದಾಗ ಈ ಕಡೆ ಸಂಭ್ರಮದಲ್ಲಿರಿ, ಈ ಸಂಭ್ರಮನ ಹೇಗೆ ಹಾಳು ಮಾಡ್ತೀನಿ ಇನ್ನು ಸ್ವಲ್ಪ ಹೊತ್ತಲ್ಲಿ ನೋಡ್ತಾ ಇರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಯಾರಿಗೂ ಕೂಡ ಒಂದು ಸಣ್ಣ ಕುರು ಕೂಡ ಇಲ್ಲ ವೆಂಕಟೇಶ್ ಅವರು ಈ ರೀತಿ ಮಾಡ್ತಾರೆ ಅಂತ. ಫೈನಲಿ ಇಲ್ಲಿ ಕರ್ಣನ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಆಗಿದೆ. ಇನ್ನೂ ಕೂಡ ಪಾರ್ಟಿ ಮುಂದುವರಿತಾ ಇದೆ. ರಾಧಾ ಅವರ ಎಂಟ್ರಿ ಆಗ್ತದೆ. ಜೊತೆಗೆ ಇಲ್ಲಿ ರಾಧಾ ಅವರ ಎಂಟ್ರಿ ಆಗ್ತಿದ್ದಾಗೆ ಸಾಹಿತ್ಯ ರಾಧವ್ನ ನೋಡ್ತಾಳೆ, ಪ್ರಶ್ನೆ ಮಾಡ್ತಾಳೆ. ಅದ್ರ ಮುಖಾಂತರ ಇಲ್ಲಿ ಬರ್ಡೇ ಆಗ್ತಿರುವುದು ತನ್ನ ಮಗ ಕರ್ಣ ಅನ್ನೋ ವಿಷಯ ಏನಾದರೂ ರಾಧಾಗೆ ಟೀಚರ್ ಇಲ್ಲಿ ಸಾಹಿತ್ಯಗೆ ಹೇಳ್ತಾರೆ. ಜೊತೆಗೆ ಇಲ್ಲಿ ಅರುಂಧತಿ ಅವರ ಇಲ್ಲಿ ವೆಂಕಟೇಶ್ ಅವ್ರನ್ನ ಕರೆಸಿ ಬರ್ಡೇ ಪಾರ್ಟಿ ಹಾಳು ಮಾಡಬೇಕು ಅನ್ನೋ ಸ್ಕೆಚ್ ಏನಾದರೂ ಮಾಡ್ಕೊಂಡಿದ್ದಾರೆ. ತುಂಬಾನೇ ಒಳ್ಳೆಯ ರೀತಿ ಕಾಣಿಸ್ತಿರುವ ಅರುಂಧತಿ ಅವರ ಗೋಮುಖ ವ್ಯಾಘ್ರ ರೂಪ. ರಾಧಾ ಟೀಚರ್ ಎಂಟ್ರಿ ಆಗ್ತಿದ್ದಾಗೆ ಬಟಾ ಬೈಲಾಗುತ್ತಾ ಏನಾಗುತ್ತಾ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.